Hello friends, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ನನ್ನ ದಿನದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ದಿನ ಶುರುವಾಗಿದ್ದು ಬೆಳಗ್ಗೆ ಐದು ಗಂಟೆಲೆ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ. ನಂತರ ಮತ್ತೆ ಈವ್ನಿಂಗ್ ಮಳೆ ಕೂಡ ಬಂದಿತ್ತಲ್ವ, ಅದು ಕ್ಲಿಪ್ಸ್ನ ಸ್ಟಾರ್ಟಿಂಗಲ್ಲೇ ಆ್ಯಡ್ ಮಾಡಿದ್ದೀನಿ. ಒಂಥರ ಮೂಮೆಂಟ್ಸ್ ಚೆನ್ನಾಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಅಂತ ಹೇಳಿ. ಸೊ ಇವತ್ತು ಬಂದುಬಿಟ್ಟು ಎರಡು ದಿನದ ಕಂಬೈನ್ಡ್ ವ್ಲಾಗನ್ನು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗೆ ಒಂದು ವಿಚಾರದ ಬಗ್ಗೆ ಕೂಡ ಮಾತಾಡ್ತಾ ಇದ್ದೀನಿ. ಏನಪ್ಪ ಅದು ವಿಚಾರ ಅಂತ ಹೇಳಿ ಆಲ್ರೆಡಿ ತಮ್ಮನೇಲಿ ನೋಡಿ ಕೂಡ ನಿಮಗೆ ಗೊತ್ತಾಗಿರ್ಬೋದು, ಇಲ್ಲ ಅಂತಲೇ ವೀಡಿಯೋನ ಎಂಡ್ವರೆಗೂ ಮಿಸ್ ಮಾಡದೆ ವಾಚ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿ ಮುಗಿಸಿದ ಮೇಲೆ ನಿಮ್ಮ ಅಭಿಪ್ರಾಯ ಏನು ಅಂತ ಮಿಸ್ ಮಾಡದೆ ಈ ವಿಡಿಯೋಗೆ ಪ್ಲೀಸ್ ಸ್ವಲ್ಪ ಆದರೂ ಕಮೆಂಟ್ ಮಾಡಿ, ಓಕೆನಾ? ಸೊ ಇವತ್ತಿನ ದಿನ ಶುರುವಾಗಿದ್ದು ಹೀಗೆ. ನಂತರ ಬೆಳಗ್ಗೆ ಆ್ಯಸ್ ಯೂಶುವಲ್ ಹೆಣ್ಮಕ್ಳಿಗೆ ಮಿಸ್ ಮಾಡದೆ ಕೆಲಸಗಳು ಕೆಲವೊಂದು ಮನೇಲಿ ಇದ್ದೇ ಇರುತ್ತೆ ಅಲ್ವಾ. ಸೊ ನಾವು ಏನೇ ಮಾಡಿದ್ರು ಆ ಒಂದು ಕೆಲಸಗಳನ್ನ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅದರಲ್ಲಿ ಈ ಕಸ ಗುಡಿಸೋದು, ರಂಗೋಲಿ ಹಾಕೋದು, ಅಥವಾ ಕಾಫಿ ಟೀ ಕುಡಿಯೋರಿದ್ದರೆ ಮನೇಲಿ ಕಾಫಿ ಟೀ ಮಾಡೋದು. ಯೂಶಲಿ ನಾನೇನು ಮನೇಲಿ ಕಾಫಿ ಟೀ ಮಾರ್ನಿಂಗ್ ಟೈಮ್ ಮಾಡಲ್ಲ, it's very rare ಅಂತಲೇ ಹೇಳ್ಬೋದು. ಯಾರಾದರೂ ಇದ್ದರೆ ಮಾತ್ರ. ಯೂಶಲಿ ಹಸ್ಬೆಂಡ್ಗೆ ಕೂಡ ನಾನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕಾಫಿ ಟೀ ಏನು ಕೊಡೋದಿಲ್ಲ. ಯೂಶಲಿ ಬಿಸಿನೀರು ಅಥವಾ ಬೇರೆ ಏನಾದ್ರು ಹೆಲ್ತಿ ಡ್ರಿಂಕ್ನ ತೊಗೊಳ್ತೀವಿ ಅಷ್ಟೇ. ಸೊ ಇವಾಗಂತೂ ಬೆಂಗಳೂರಲ್ಲಿ ಯಾವ ಸೀಸನ್ ನಡೀತಾ ಇದೆ ಅಂತಲೇ ಗೊತ್ತಾಗಲ್ಲ. ಯಾಕಂದರೆ ಮಳೆಗಾಲದಲ್ಲಿ ಬಿಸಿಲು ಬರುತ್ತೆ, ಬಿಸಿಲುಗಾಲದಲ್ಲಿ ಮಳೆ ಬರುತ್ತೆ, ಈ ಥರ ಇರುತ್ತೆ ವೆದರು. ನಂತರ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಾಗಿದ ನಂತರ ನಾನು ಕೂಡ ಖಾಲಿ ಹೊಟ್ಟೆಲಿ ಬಿಸಿ ನೀರನ್ನು ಕುಡಿತೀನಿ. ಅದಾದ ನಂತರ ನಾನು ಧನಿಯಾ ನೀರನ್ನು ಕೂಡ ಕುಡಿತೀನಿ. ಅದಾದಮೇಲೆ ಬೆಳಗ್ಗೆ ಪೂಜೆನ ಬೇಗನೆ ಮಾಡಿಕೊಂಡೆ. ಪೂಜೆ ಬೇಗ ಮಾಡಿದರೆ ಯೂಶಲಿ ಸ್ವಲ್ಪ ಪಾಸಿಟಿವಿಟಿ ಮನೇಲಿ ಜಾಸ್ತಿ ಅಂತ ನನಗೆ ಪರ್ಸ್ನಲಿ ಫೀಲ್ ಆಗುತ್ತೆ. ಖಂಡಿತವಾಗ್ಲೂ ಇದು ಸತ್ಯ ಅಂತಲೇ ಅನಿಸುತ್ತೆ. ನಮ್ಮಲ್ಲಿರುವಂತಹ ಒಂದು ಪಾಸಿಟಿವಿಟಿನ ಜಾಸ್ತಿ ಮಾಡೋಕ್ಕಿರ್ಬೋದು, ನಮ್ಮಲ್ಲಿರುವಂತಹ ನೆಗೆಟಿವ್ ಥಾಟ್ಸ್ನ ಕಡಿಮೆ ಮಾಡೋದಿರ್ಬೋದು, ಪ್ರತಿಯೊಂದು ಕೂಡ ದೇವ್ರ ಕೈಯಲ್ಲೇ ಇದೆ ಅಂತಲೇ ಹೇಳ್ಬೋದು. ಸೊ ಸುಮಾರು ಜನ ದೇವ್ರನ್ನ ಸುಳ್ಳು ಅಂತ ಅನ್ನಿಸ್ಬಹುದು, ಬಟ್ ಆದರೆ ನಾನು ಖಂಡಿತವಾಗ್ಲೂ ನಂಬೇ ನಂಬ್ತೀನಿ. ಸೊ ಇವಾಗಿನ ಮನೇಲಿ ಬಂದಿರೋ ಮನೇಲಿ ದೇವ್ರ ಮನೇಲಿ ಅಷ್ಟಾಗಿ ಕಂಫರ್ಟಬಲ್ ಇಲ್ಲ ನನಗೆ ಮೊಬೈಲೆಲ್ಲ ಇಟ್ಕೊಳ್ಳೋದು ಅಥವಾ ಕ್ಯಾಮ್ರಾನೆಲ್ಲ ಇಡೋದು. ಹಾಗಾಗಿ ಆದಷ್ಟು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ಮಾತ್ರ ನಿಮ್ಮ ಜೊತೆಯಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಇವತ್ತಿನ ಬ್ರೇಕ್ಫಾಸ್ಟಲ್ಲಿ ನಾನು ಪಲಾವ್ನ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ನಾನು ಪೆಸರಟ್ ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಹೆಸ್ರು ಕಾಳಿನ ದೋಸೆ ರೆಸಿಪಿ. ಪೆಸರಟ್ಟು ಅಂದರೆ ಯೂಶಲಿ ಕೆಲವೊಬ್ಬರಿಗೆ ಸಡನ್ನಾಗಿ ಅರ್ಥ ಆಗೋದಿಲ್ಲ, ಹಾಗಾಗಿ ಹೆಸ್ರು ಕಾಳಿನ ದೋಸೆ ಅಂತ ಕೂಡ ಹೇಳ್ಬೋದು. ಅದನ್ನು ರೆಸಿಪಿ ಕೂಡ ಇವತ್ತು ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ವಿಚಾರದ ಬಗ್ಗೆ ನಿಮ್ಮೆಲ್ಲರ ಹತ್ರ ನಾನು ಶೇರ್ ಮಾಡಬೇಕಿತ್ತು. ಏನಂದರೆ ನನಗೆ ಒಂದು ಡಿ ಎಮ್ ಬಂದಿತ್ತು. ಅದರಲ್ಲಿ ಅವರು ಏನು ಹೇಳಿದ್ದಾರೆ ಅಂತಂದರೆ, ನಾನಿದನ್ನು ನೆಗೆಟಿವ್ ಆಗಿ ತೊಗೊಂಡಿದ್ದೀನಿ ಅಂತ ಅಲ್ಲ, ಬಟ್ ನನ್ನ ಒಂದು ಒಪಿನಿಯನ್ನ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಹಂಗಂತ ಹೇಳಿ ಯಾರು ಕೂಡ ಹಂಗಾದ್ರೆ ವ್ಯೂವರ್ಸ್ ಆಗಿ ಸಬ್ಸ್ಕ್ರೈಬರ್ಸ್ ಆಗಿ ನಾವು ನಿಮ್ಗೇನು ಹೇಳಬಾರ್ದ ಅಂತ ಖಂಡಿತ ತಿಳ್ಕೊಬೇಡಿ, ಹೇಳ್ಬೋದು. ಬಟ್ ಆದರೆ ಅದ್ರ ಬಗ್ಗೆ ನಾನು ಎಷ್ಟು ವಿಚಾರಗಳನ್ನ ತಿಳ್ಕೊಂಡಿರ್ತೀನಿ, ಎಷ್ಟರ ಮಟ್ಟಿಗೆ ನಿಮಗೆ ಕಂಟೆಂಟ್ನ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಏನಿಲ್ಲ, ಅವ್ರೇನು ಹೇಳಿದರು ಅಂತಂದರೆ, ಇತ್ತೀಚೆಗೆ ನಡೀತಾ ಇರುವಂತಹ ವಿಚಾರ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಸೌಜನ್ಯ ಕೇಸ್, ಅದ್ರ ಜೊತೆಯಲ್ಲಿ ಮತ್ತೆ ಯಾರೋ ಒಂದಿಬ್ಬರು ಯೂಟ್ಯೂಬರ್ಸ್ ಜಗಳ ಮಾಡ್ಕೊಂಡಿದ್ದಾರೆ ನೋಡಿ.
ಅವ್ರ ನೇಮ್ನ ಮೆನ್ಷನ್ ಮಾಡ್ಲಿಕ್ಕೆ ನನಗಿಲ್ಲಿ ಇಷ್ಟ ಇಲ್ಲ. ಯೂಶ್ವಲಿ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿಲ್ಲ. ಸೊ ಅದೇನು ಅಂಥ ಇಂಪಾರ್ಟೆಂಟ್ ವಿಚಾರ ಅಲ್ಲ ನಾನು ನನ್ನ ಚಾನಲಲ್ಲಿ ಶೇರ್ ಮಾಡೋಕ್ಕೆ. ಸೊ ಬಟ್ ಅವ್ರು ನನಗೆ ಹೇಳಿದ್ದೇನೆಂದರೆ, ಸ್ಮಾಲ್ ಯೂಟ್ಯೂಬರ್ಸ್ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳಿ, ಸೊ ಸುಮಾರು ಜನ ಸ್ಮಾಲ್ ಯೂಟ್ಯೂಬರ್ಸ್ಗಳು ಅದ್ರ ಬಗ್ಗೆ ಎಲ್ಲ ವೀಡಿಯೋನ ಮಾಡಿ ಅವರು ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ನೀವು ಕೂಡ ಸ್ಮಾಲ್ ಯೂಟ್ಯೂಬರ್ ಅಲ್ವಾ, ನೀವೇನು ದೊಡ್ಡ ಯೂಟ್ಯೂಬರಾ, ಅದಕ್ಕೆ ಯಾಕೆ ನೀವೇನು ರಿಯಾಕ್ಟ್ ಮಾಡ್ತಾ ಇಲ್ಲ, ನಿಮ್ಮ ಚಾನಲಲ್ಲಿ ಯಾವುದೇ ರೀತಿಯಾದಂತಹ ಈ ಥರ ವೀಡಿಯೋಸ್ಗಳನ್ನ ಯಾಕೆ ನೀವು ಮಾಡಲ್ಲ, ಯಾಕೆ ನಿಮಗೆ ಆ ಥರ ಯೂಟ್ಯೂಬರ್ಸ್ಗೂ ನಿಮಗೂ ಕನೆಕ್ಟಿವಿಟಿ ಇರಲ್ವಾ, ಅಥವಾ ನೀವು ಸ್ಮಾಲ್ ಯೂಟ್ಯೂಬರ್ಸ್ ಅಲ್ವಾ, ನೀವು ಯೂಟ್ಯೂಬಲ್ಲಿ ಇಲ್ವಾ, ಈ ಥರ ಸುಮಾರಷ್ಟು ಕ್ವಶನ್ಸ್ನ ನನಗೆ ಕೇಳಿದರು. ಬಟ್ ನನಗೆ ಅನಿಸಿದ್ದು ಏನಪ್ಪ ಅಂತಂದರೆ, ನಾನು ಅವ್ರಿಗೆ ಕೂಡ ಹೇಳಿದೆ, ನೋಡಿ ನನಗೆ ಅದು ಸಂಬಂಧ ಪಡದೇ ಇರೋ ವಿಚಾರ. ಸೊ ಯಾರೋ ಜಗಳ ಮಾಡ್ಕೊಂಡಿದ್ದಾರೆ ಅಂತ ಅಂದ ತಕ್ಷಣ ಅವರ ವಿಚಾರಕ್ಕೆ ನಾನು ಹೋಗಿ ಇಂಟರ್ಫಿಯರ್ ಆಗೋದು ನನಗೆ it's none of my business ಅಂತಲೇ ಹೇಳ್ಬೋದು. ಯಾಕಂದರೆ ಅವರಿಬ್ಬರ ಮಧ್ಯೆ ಏನಾಗಿದೆ ಅಂತ ಅಲ್ಲಿರೋ ರಿಯಾಲಿಟಿ ಅವರಿಬ್ರಿಗೆ ಮಾತ್ರ ಗೊತ್ತಿರುತ್ತೆ ಹೊರತು ಬೇರೆ ಯಾರಿಗೂ ನಿಜವಾಗ್ಲೂ ಗೊತ್ತಿರೋದಿಲ್ಲ. ಇನ್ ಕೇಸ್ ಅವ್ರಿಗೆ ವಿಚಾರ ಗೊತ್ತಿದ್ರೂ ಕೂಡ ಅದನ್ನು ತಿಳ್ ನಾನು ತಿಳ್ಕೊಂಡು ನಾನು ವೀಡಿಯೋ ಮಾಡಿ ಹಾಕ್ಕೊಂಡು ನಾನು ಮತ್ತೇನೋ ಗಾಸಿಪ್ನ ಮಾಡಬೇಕು ಅಂತ ಹೇಳಿ ನನಗದು ಇಷ್ಟ ಇಲ್ಲ. ಯಾಕಂದರೆ ಗಾಸಿಪ್ ಮಾಡೋಷ್ಟು ಟೈಮು ಖಂಡಿತವಾಗ್ಲೂ ನನ್ನ ಹತ್ರ ಕೂಡ ಇಲ್ಲ. ಕೆ ಅದ್ರ ಬದಲು ಮಾಡಬೇಕಾಗಿರೋ ಕೆಲಸಗಳಿಗೆ ಗಮನ ಕೊಟ್ಟರೆ ನಮ್ಮ ಕೆರಿಯರ್ ಕೂಡ ಬಿಲ್ಡಪ್ ಆಗಿ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು, ಚೆನ್ನಾಗಿ ಬಿಲ್ಡ್ ಮಾಡ್ಕೋಬೋದು. ಹಾಗೆ ನಮ್ಮ ಪ್ಯಾಷನ್ ಬಗ್ಗೆ ನಾವು ಗಮನ ಕೊಟ್ಟಾಗ ನಮಗೆ ಅನ್ವಾಂಟೆಡ್ ಥಿಂಗ್ಸ್ ಆಗ್ಬೋದು ಅಥವಾ ಅನ್ವಾಂಟೆಡ್ ಅನ್ವಾಂಟೆಡ್ ವಿಚಾರಗಳನ್ನ ಆಗಬಹುದು. ನಾವು ಜಾಸ್ತಿ ಕಿವಿ ಕೊಡದೇ ಇದ್ದಾಗ ನಮ್ಮ ಜೀವನದಲ್ಲಿ ಬರುವಂತಹ ನೆಗೆಟಿವಿಟಿನ ನಾವು ಎಷ್ಟೋ ಮಟ್ಟಿಗೆ ಕಡಿಮೆ ಮಾಡ್ಕೋಬೋದು ಅಂತ ನನಗನ್ಸುತ್ತೆ. ಹಾಗಂತೇಳಿ ಅವ್ರು ಯಾರೋ ವೀಡಿಯೋ ಮಾಡಿದ್ದಾರೆ ಅಂತ ಹೇಳಿ ಅವ್ರದ್ದು ತಪ್ಪು ಅಂತ ಕೂಡ ನಾನಿಲ್ಲಿ ಹೇಳ್ತಾ ಇಲ್ಲ, ಅದು ಅವ್ರವ್ರ ಇಷ್ಟ. ಸೊ ಅವರಿಗೆ ಯಾವ ವಿಚಾರದ ಬಗ್ಗೆ ಧ್ವನಿ ಎತ್ತಬೇಕು ಅಥವಾ ಮಾತಾಡಬೇಕಂತ ಅನ್ಸಿರುತ್ತೋ ಅದನ್ನ ಅವ್ರು ಮಾಡಿದ್ದಾರೆ, ಅದು ಅವ್ರ ಚಾನಲ್ಲು, ಅವ್ರ ಇಷ್ಟ, ಓಕೆನಾ. ಸೊ ಹಂಗಂತೇಳಿ ಯಾರೋ ಮಾಡಿದ್ದಾರೆ ಅಂತ ಹೇಳಿ ನಾನು ಮಾಡಬೇಕು ಅಂತ ಏನೂ ಇಲ್ಲ ಅಲ್ವಾ. ಸೊ ಇವನ್ ನನಗೆ ಅದೆಲ್ಲ ಇಷ್ಟ. ಹಾಗೆಯೇ ನೀವು ಕೇಳಿದ್ರಿ ನಿಮ್ಮದೇನು ದೊಡ್ಡ ಚಾನಲ್ಲ, ಸ್ಮಾಲ್ ಯೂಟ್ಯೂಬರ್ ಆಗಿ ನೀವು ಮಾಡಬೇಕಿತ್ತು ಅಂತ ಹೇಳಿ. ಸೊ ನೋಡಿ, ನಂದು ಚಿಕ್ಕದೇ ಚಾನಲ್ಲು, ಹೌದು. ನಾನು ಇಷ್ಟು ವರ್ಷದಿಂದ ಕಷ್ಟಪಡ್ತಾ ಇದ್ದೀನಿ ಈ ಚಾನಲ್ನ ಗ್ರೋತ್ ಮಾಡೋದಕ್ಕೆ. ಹಾಗೆಯೇ ನನಗೆ ಯೂಟ್ಯೂಬಲ್ಲಿ ಎಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿ ಖಂಡಿತವಾಗ್ಲೂ ನಿಮಗೆ ಗೊತ್ತಿಲ್ಲ. ನಾನು ಮಾಡುವಂತಹ ಒಂದು ವ್ಲಾಗ್ನ ನೋಡಿ ನೀವು ನಮ್ಮನ್ನು ಜಡ್ಜ್ ಮಾಡ್ಬೋದು. ಬಟ್ ಅದ್ರ ಹಿಂದೆ ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಅದಕ್ಕೆ ಎಷ್ಟೆಲ್ಲ ವರ್ಕ್ ಮಾಡಿರ್ತೀವಿ, ಎಷ್ಟೆಲ್ಲ ಸಫರ್ ಆಗಿರ್ತೀವಿ ಅಂತ ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಖಂಡಿತ ಸದ್ಯದಲ್ಲೇ ನಾನು ನನ್ನ ಯೂಟ್ಯೂಬ್ ಜರ್ನಿನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಆವಾಗ ಮೇ ಬಿ ಕೆಲವೊಬ್ರಿಗೆ ಅರ್ಥ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಆದರೆ ನಾನು ಹೇಳಿದ್ದೀನಿ ಅಲ್ವಾ, ನಾನು ಕೂಡ ಚಿಕ್ಕ ಯೂಟ್ಯೂಬರ್ ಇಲ್ಲ ಅಂತ ಅಲ್ಲ. ಹಂಗಂತ ಹೇಳಿ ಅವ್ರು ಯಾವುದೋ ಒಂದು ವಿಚಾರವಾಗಿ ಏನೋ ಆ ಒಂದು ವರ್ಡ್ನ ಯೂಸ್ ಮಾಡಿದ್ದಾರೆ ಅಂದಿದ ತಕ್ಷಣ ನಾವು ಅದಕ್ಕೆ ರಿಯಾಕ್ಟ್ ಆಗಬೇಕು ಅಂತ ಖಂಡಿತ ಇಲ್ಲ ಅಲ್ವಾ. ಅದು ಖಂಡಿತವಾಗ್ಲೂ ತಪ್ಪು ಅಂತ ನನಗೆ ಕೂಡ ಅನಿಸುತ್ತೆ ನನ್ನ ವಿಚಾರದಲ್ಲಿ. ಬೇರೆಯವ್ರ ವಿಚಾರ ನನಗೆ ಬೇಕಿಲ್ಲ, ಬಟ್ ನನ್ನ ವಿಚಾರದಲ್ಲಿ ಹಾಗಂತ ಅನಿಸುತ್ತೆ. ಹಾಗೆ ನಾನು ಆವಾಗಲೇ ಹೇಳಿದಾಗೆ ಯಾರು ವೀಡಿಯೋ ಮಾಡಿದ್ದಾರೆ ನೋಡಿ, ಅದು ಅವರ ಒಂದು ಇಷ್ಟ. ಸೊ ಅವರ ಒಂದು ಪರಿಸ್ಥಿತಿ ಹೇಗಿರುತ್ತೆ, ಹಾಗೆ ಅವ್ರಿಗೆ ಎಷ್ಟೆಲ್ಲ ವಿಚಾರಗಳ ಬಗ್ಗೆ ಐಡಿಯಾ ಇರುತ್ತೆ, ಅದ್ರ ಮೇಲೆ ಅವ್ರು ವೀಡಿಯೋ ಮಾಡಿರ್ತಾರೆ ಅಷ್ಟೇ. ಹಾಗಂತ ಹೇಳಿ ನೀವು ಬೇರೆಯವರಿಗೆ ನೀವು ಮಾಡಿ, ನೀವು ಎಂಟರ್ಟೈನ್ಮೆಂಟ್ ಮಾಡಿ ಅಂತ ಹೇಳಿ ಹೇಳೋದು ಅಷ್ಟು ಸರಿಯಲ್ಲ ಅಂತ ನನಗನ್ಸುತ್ತೆ ಅಷ್ಟೇ. ಮತ್ತು ಇನ್ನೊಂದು ವಿಚಾರ, ನಾನು ನೆಗೆಟಿವ್ ಆಗೇನೋ ಟ್ರಿಗರ್ ಆಗಿ ನಿಮ್ಗೆ ಈ ಥರ ಹೇಳ್ತಾ ಇದ್ದೀನಿ ಅಂತಲ್ಲ, ನನ್ನ ಒಪಿನಿಯನ್ ಏನಿತ್ತು ಆ ವಿಚಾರದ ಬಗ್ಗೆ ಅದನ್ನ ಹೇಳ್ತಾ ಇದ್ದೀನಿ. ಯಾಕಂದರೆ ಯೂಟ್ಯೂಬರ್ಸ್ಗಳಿಗೆ ಜಗಳ ಆಗೋದು, ಒಬ್ಬರಿಂದ ಒಬ್ಬರಿಗೆ ಇನ್ಫಾರ್ಮೇಷನ್ಸ್ ಹೋಗೋದು ಬರೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು ಅದೆಲ್ಲ ಕ್ವೈಟ್ ಕಾಮನ್. ಅದಕ್ಕೆ ನಾವು ಅಷ್ಟೊಂದು ತಲೆ ಕೆಡಿಸ್ಕೊಂಡು ರಿಯಾಕ್ಟ್ ಆಗುವಂತಹ ವಿಚಾರ ಏನಲ್ಲ ಅದು ಅಂತ ನನಗನ್ಸುತ್ತೆ. ನಾನು ಕೂಡ ಯೂಟ್ಯೂಬಲ್ಲಿ ಅವ್ರ ವೀಡಿಯೋಸ್ನ ನೋಡ್ತೀನಿ, ಓಕೆನಾ. ಸೊ ಆ ಇಬ್ಬರು ಯೂಟ್ಯೂಬರ್ಸ್ ಇದ್ದಾರಲ್ವ, ಅವರಿಬ್ಬರೂ ಕೂಡ ನಾನು ವೀಡಿಯೋಸ್ನ ನೋಡ್ತೀನಿ. ಸೊ ರೆಗ್ಯುಲರಾಗೇ ನೋಡಲ್ಲ, ಬಟ್ ಅಪರೂಪಕ್ಕೆ ನೋಡಿದ್ದೆ. ಸೊ ಅದ್ರ ರಿಲೇಟೆಡ್ ಆಗಿ ಬೇರೆ ಯೂಟ್ಯೂಬರ್ಸ್ಗಳು ಯಾರು ವೀಡಿಯೋ ಮಾಡಿದ್ರು ಅವ್ರ ವೀಡಿಯೋನೂ ಕೂಡ ನಾನು ನೋಡಿದ್ದೀನಿ. ಬಟ್ ಹಾಗಂತ ಹೇಳಿ ನಾನು ಅಲ್ಲಿ ಕಮೆಂಟ್ ಮಾಡೋದಾಗ್ಬೋದು, ಅಥವಾ ಹೌದು ನೀವು ಮಾಡಿದ ಸರಿ ನೀವು ಮಾಡಿ ಮಾಡಿ ಅಂತ ಎಂಟರ್ಟೈನ್ ಮಾಡೋ ಆಗ್ಬೋದು, ಆ ಥರ ಯಾವುದೇ ವಿಚಾರನ ನಾನು ಮಾಡಿಲ್ಲ, ಸರಿನಾ. ಅದು ನನಗೆ ಬೇಡದೇ ಇರೋ ವಿಚಾರ. ಹಾಗಾಗಿ ಸೊ ಇಷ್ಟು ಒಂದು ಕ್ಲಾರಿಟಿನ ಕೊಡಬೇಕಿತ್ತು ವಿಡಿಯೋದಲ್ಲಿ, ಹಾಗಾಗಿ ಕೊಟ್ಟಿದ್ದೀನಿ. ಸೊ I hope ಯಾರಿಗೆಲ್ಲ ಈ ಒಂದು ವಿಚಾರ ಅರ್ಥ ಆಗಿದೆ ಅವ್ರಿಗೆ ಗೊತ್ತಾಗಿದೆ ಅಂತ ಅಂದ್ಕೊತೀನಿ. ಹಾಗೆ ಯಾರವರು ಯೂಟ್ಯೂಬರ್ ಏನು ಎತ್ತ ನೇಮೆಲ್ಲ ಕೇಳೋಕ್ಕೆ ಹೋಗ್ಬೇಡಿ, ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರು ಅಂತ ವಿಚಾರನ ತಿಳ್ಕೊಳ್ಳೋಂತಹ ಅವಶ್ಯಕತೆ ಕೂಡ ಏನಿರೋದಿಲ್ಲ. ಸೊ ಜಸ್ಟ್ ಲೀವ್ it. ನಾನು ಯಾರಿಗೆ ಹೇಳಿದ್ದೀನಿ ಅವ್ರಿಗೆ ಈ ವಿಚಾರ ತಲುಪಿದೆ ಅಂತ ನಾನು ಅನ್ಕೊಳ್ತೀನಿ. ಯಾಕಂದರೆ ಅವರು ನನಗೆ ಪದೇ ಪದೇ ಆ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ರಲ್ವ, ಹಾಗಾಗಿ ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಡಬೇಕಿತ್ತು ಅಂತ ಹೇಳಿ ವಿಡಿಯೋದಲ್ಲೇ ನಾನು ಕ್ಲಾರಿಟಿನ ಕೊಟ್ಟಿದ್ದೀನಿ ಅಷ್ಟೇ. ಸೊ ನಂತರ coming back to the vlog. So ಇವತ್ತಿನ ವ್ಲಾಗಲ್ಲಿ ನಾನು ಬ್ರೇಕ್ಫಾಸ್ಟಿಗೆ ಪಲಾವ್ನ ಮಾಡಿದ್ದೆ. ಸೊ ಪಲಾವ್ಗೆ ನಾನು ಹಿಂದಿನ ದಿನವೇ ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ಸ್ನ ಮಾಡಿಟ್ಕೊಂಡಿದ್ರಿಂದ ಬೆಳಗ್ಗೆ ಬ್ರೇಕ್ಫಾಸ್ಟ್ ತುಂಬಾ ಸಿಂಪಲ್ ಆಗಿ ತುಂಬಾ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಸಂಜೆ ಮನೆಗೆ ಬಂದು ಸ್ವಲ್ಪ ಎಕ್ಸಸೈಸ್ನ ಕೂಡ ಮಾಡ್ಕೊಳ್ತೀನಿ ಇವಾಗ. ಅಂದರೆ ಯೂಶ್ವಲಿ ಯೋಗ ಮಾಡ್ತಾಯಿದ್ದೀನಿ, ಅದನ್ನು ಬಿಟ್ಟರೆ ಜುಂಬಾ ಮಾಡ್ತೀನಿ. ಯೂಶ್ವಲಿ ನನಗೆ ವಾಕಿಂಗಲ್ಲೇ ತುಂಬಾ ಇಷ್ಟ ವಾಕ್ ಹೋಗೋದಂದರೆ, ಬಟ್ ಇವಾಗ ಬೆಂಗಳೂರಲ್ಲಿ ಗೊತ್ತಲ್ವ ವೆದರ್ ಹೇಗಿದೆ ಅಂತ, ಮಳೆ ಬರ್ತಾ ಇರುತ್ತೆ. ಹಾಗಾಗಿ ಮನೆಯಲ್ಲೇ ಸ್ವಲ್ಪ ಯೋಗ ಮಾಡ್ತೀನಿ, ಇಲ್ಲ ಯೋಗ ಮಾಡೋಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲ ಅಂತ ಅಂದಾಗ ಜುಂಬಾ ಏನಾದರೂ ಮಾಡ್ಕೊಳ್ತೀನಿ ಅಷ್ಟೇ. ಸ್ಟಾರ್ಟಿಂಗೆಲ್ಲ ಜಾಸ್ತಿ ಎಲ್ಲಿ ಮಾಡೋಕ್ಕೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಮಾಡ್ತೀನಿ ಅಷ್ಟೇ. ಸೊ ಅದಾದಮೇಲೆ ನಾನು ಜರ್ನಲಿಂಗ್ ಆ್ಯಂಡ್ ಮ್ಯಾನಿಫೆಸ್ಟೇಷನ್ ಕೂಡ ಮಾಡ್ತೀನಿ. ಇದ್ರ ಬಗ್ಗೆ ವಿಡಿಯೋ ಮಾಡಬೇಕಂತ ತುಂಬ ಪ್ಲ್ಯಾನ್ ಮಾಡ್ಕೊಳ್ತಿದ್ದೀನಿ, ಬಟ್ I don't know ಯಾವಾಗ ಟೈಮ್ ಕೂಡ ಬರುತ್ತೆ ಅಂತ. ಬಂದಾಗ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಹಾಗೆ ಯೋಗದಲ್ಲಿ ಕೂಡ ನಾನೇನು ಅಲ್ಟ್ರಾ ಪ್ರೋ ಮ್ಯಾಕ್ಸ್ ಅಲ್ಲ, ಸೊ ಜಸ್ಟ್ ಬೇಸಿಕ್ ಲರ್ನರ್ ನಾನು ಕೂಡ ಇವಾಗ ಇವಾಗ ಕಲಿತಾ ಇದ್ದೀನಿ ಅದನ್ನು ಕೂಡ. ಸೊ ಏನಿಲ್ಲ, ಯೂಟ್ಯೂಬ್ನ ನೋಡಿ ತುಂಬ ಜನ ತುಂಬಾ ಗೈಡೆಡ್ ಯೋಗ ಮೆಡಿಟೇಷನ್ಸ್ ಇರ್ಬೋದು ಎಲ್ಲನೂ ಕೂಡ ಮಾಡಿರ್ತಾರೆ. ಅವ್ರ ವೀಡಿಯೋಸ್ ನೋಡಿದರೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಅದರ ಒಂದು ಬೇಸಿಕ್ ಮೇಲೆ ನಾನು ಕೂಡ ನನಗೆ ಯಾವುದೆಲ್ಲ ಕಂಫರ್ಟಬಲ್ ಅಂತ ಅನಿಸುತ್ತೆ ಅದನ್ನು ಮನೇಲೇ ಟ್ರೈ ಮಾಡ್ತಾಯಿದ್ದೀನಿ. ಸೊ ಖಂಡಿತವಾಗ್ಲೂ ನನಗೇನೋ ಸ್ವಲ್ಪ ಬಾಡಿ ಸ್ಟೆಬಿಲಿಟಿ ಚೆನ್ನಾಗಾಗಿದೆ ಅಂತ ಅನ್ನಿಸ್ತಾ ಇದೆ. ಬಟ್ ಏನೇ ಹೇಳಿದ್ರು ಕೂಡ ನಮಗೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತೀವಿ ಅಲ್ವಾ, ಅದೇ ಥರ ಸ್ಟಾರ್ಟಿಂಗ್ ಯಾವುದು ಕೂಡ ನಮಗೆ ಓಕೆ ಆಗಿ ಕಂಫರ್ಟಬಲ್ ಅಂತ ಅನಿಸಲ್ಲ. ಬಟ್ ನಾವು ಅದನ್ನ ಪ್ರತಿದಿನ ಮಾಡ್ತಾ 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 ನಾವು ಯೂಸ್ ಟು it ಅನ್ನೋ ಥರ ಆಗಿಬಿಡ್ತೀವಿ ಅಷ್ಟೇ. ಹಾಗಾಗಿ ನಾನು ಕೂಡ ಮನೇಲೇ ಸ್ವಲ್ಪ ಹೊತ್ತು ಯೋಗನ ಮಾಡ್ತೀನಿ. ಇವಾಗ ಮಾಡ್ತಾ ಇರೋದು ಬಂದು ಬಟರ್ಫ್ಲೈ ಪೋಸ್ ಅಂತ. ಇದು ನಮ್ಮ ಗರ್ಭಕೋಶಕ್ಕೆ ಬ್ಲಡ್ ಸಪ್ಲೈ ಮಾಡೋಕ್ಕಿರ್ಬೋದು, ಹಾಗೆ ಏನಾದ್ರು ಡಿಸಾರ್ಡರ್ಸ್ ರಿಲೇಟೆಡ್ ಟು ಯುಟಿರಸ್ ಏನಾದ್ರು ಇದ್ದರೆ ಅದೆಲ್ಲ ಕಡಿಮೆ ಆಗುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡ್ಬೋದು. ಹಾಗೆ ಚಕ್ಕಿ ಆಸನ ಅಂತ ಏನು ಹೇಳ್ತೀವಿ, ಭುಜಂಗಾಸನ, ಅದೆಲ್ಲ ತುಂಬಾ ಒಳ್ಳೆಯದು. ಎಸ್ಪೆಷಲಿ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದರೆ ಅಥವಾ ಇರೆಗ್ಯುಲರ್ ಪೀರಿಯಡ್ಸ್ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಪ್ರಾಬ್ಲಮ್ ಏನಾದ್ರು ಇದ್ದರೆ ಈ ಥರದ ಆಸನಗಳನ್ನ ಮಾಡಿ ಖಂಡಿತವಾಗ್ಲೂ ತುಂಬಾ ಬೆನಿಫಿಟ್ ಸಿಗುತ್ತೆ. ಬಟ್ ಹೇಳ್ತೀನಿ ಅಲ್ವಾ, ರೆಗ್ಯುಲರಾಗಿ ಕನ್ಸಿಸ್ಟೆಂಟಾಗಿ ಮಾಡಿದಾಗ ಮಾತ್ರ ಅಷ್ಟೆಲ್ಲ ಅಡ್ವಾಂಟೇಜ್ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ನಂತರ ಯೋಗ ಕೂಡ ಮುಗಿಸಿ ಸಂಜೆ ಆಗಿತ್ತಲ್ವ, ಹಾಗೆ ಸಂಜೆ ದೀಪ ಕೂಡ ಹಚ್ಚಿದ್ದಾಯಿತು. ಹಾಗೆ ಸ್ವಲ್ಪ ಫ್ರೀ ಟೈಮ್ ಇತ್ತು ಅಂತ ಹೇಳಿ ನಾನು ನನ್ನ ಒಂದು ಮೆನು ಪ್ಲ್ಯಾನನ್ನು ಕೂಡ ಮಾಡ್ಕೊಂಡಿದ್ದಾಯಿತು. ಅದಾಗಿದ ನಂತರ ನನ್ನ ಒಂದು ಸ್ಟಿಕ್ ನೋಟಲ್ಲಿ ಚಾಲೆಂಜಸ್ ಡೇ ಏನು ಮೆನ್ಷನ್ ಮಾಡಿರ್ತೀನಿ ಅಲ್ವಾ, ಅದನ್ನು ಇಲ್ಲಿ ಎದುರುಗಡೆ ಮೆನ್ಷನ್ ಮಾಡ್ಕೊಂಡಿದ್ದೆ.
ಅದರಲ್ಲಿ ನನಗೆ ಯಾಕೋ ಅಷ್ಟು ಕಂಫರ್ಟಬಲ್ ಆಗಿ ಓಕೆ ಆಗ್ತಿರ್ಲಿಲ್ಲ, ಹಾಗೆ ಇಷ್ಟ ಕೂಡ ಆಗಲಿಲ್ಲ. ಅದಕ್ಕೆ ಮತ್ತೆ ಅದನ್ನು ಈ ಥರ ಒಂದು ಕ್ಯಾಲೆಂಡರ್ ಏನಿತ್ತು ಅದರಲ್ಲಿ ಸ್ಟಿಕ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಇದು ನನಗೆ ಕಂಫರ್ಟಬಲ್ ಆ್ಯಂಡ್ ಓಕೆ ಅಂತ ಕೂಡ ಫೀಲ್ ಆಯಿತು. ಹಾಗಾಗಿ ಹಂಗೇ ನನಗೆ ಯಾಕೋ ಎದುರುಗಡೆ ಇದ್ದಿದ್ದು ಅಲ್ಲಿ ನಾನು ಸ್ವಲ್ಪ ವಿಷನ್ ಬೋರ್ಡ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿ ಇದ್ದೀನಿ. ಇವಾಗ ಇನ್ನೊಂದು ಫೈವ್ ಸಿಕ್ಸ್ ಮಂತ್ಸ್ ಇದೆ ಅಲ್ವಾ, ಜಸ್ಟ್ ಫೈವ್ ಮಂತ್ಸ್ಗೆ ಆಗೋ ಥರ ವಿಷನ್ ಬೋರ್ಡ್ ಮಾಡ್ಕೊಬೇಕು ಅಂತ ಇದ್ದೀನಿ. ಹಾಗಾಗಿ ಅಲ್ಲಿ ಅದನ್ನ ಪೇಸ್ಟ್ ಮಾಡಿದ್ರೆ ಆಯಿತು ವಿಷನ್ ಬೋರ್ಡು. ಇಲ್ಲಿ ಜಸ್ಟ್ ನನಗೆ ಸಿಂಪಲ್ಲಾಗಿ ಅರ್ಥ ಆಗೋ ಥರ ಈ ಸ್ಟಿಕ್ ನೋಟಲ್ಲಿ ಮೆನ್ಷನ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ಸೊ ಎಷ್ಟು ಜನಕ್ಕೆ ಈ ಥರ ಕಂಫರ್ಟಬಲ್ ಅಂತ ಅನಿಸುತ್ತೆ ಹೇಳಿ. ನನಗೇನೋ ನಾನು ಮಾಡಿರೋ ಮೆಥಡ್ ನನಗೆ ಕಂಫರ್ಟಬಲ್ ಆ್ಯಂಡ್ ಓಕೆ ಆಗಿದೆ. ಹಾಗಾಗಿ ನಾನು ಇಲ್ಲಿ ಅದೇ ಥರ ಕೂಡ ಫಾಲೋ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಆದರೂ ಪ್ರಾಕ್ಟೀಸಸ್ ಅಷ್ಟೇ ಅಲ್ವಾ, ನಿಮ್ಮನ್ನು ಅದು ಮೋಟಿವೇಟ್ ಮಾಡಿದರೆ ಸಾಕು, ನೀವು ಬೇರೆಯವ್ರಿಗೇನೋ ತೋರಿಸ್ಬೇಕು ಅಂತ ಹೇಳಿ ಮಾಡೋ ಅವಶ್ಯಕತೆ ಏನಿಲ್ಲ. ನಮ್ಮ ದಿನ ಹೇಗಿದೆ, ನಾವೇನೆಲ್ಲ ಮಾಡ್ತಿದ್ದೀವಿ ನಮ್ಮ ಲೈಫಲ್ಲಿ ಅನ್ನೋ ಒಂದು ಕ್ಲಾರಿಟಿ ನಮಗೆ ಸಿಕ್ಕಾಗ ನಾವು ಬೇರೆಯವ್ರಿಗೇನು ಪ್ರೂವ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗೆಯೇ ಯಾವತ್ತೂ ಕೂಡ ಸೆಲ್ಫ್ ಇಂಪ್ರೂವ್ಮೆಂಟ್ ಅನ್ನೋದು ಈಚ್ ಆ್ಯಂಡ್ ಎವ್ರಿಡೇ ನಾವು ಮಾಡ್ಕೊಳ್ಳೇಬೇಕು. ಇವತ್ತು ನಾನು ಏನೋ ಇಂಪ್ರೂವ್ ಆಗಿದ್ದೀನಿ, ನಾಳೆ ನನಗೇನು ಇಂಪ್ರೂವ್ಮೆಂಟ್ಸ್ ಇಲ್ಲಪ್ಪ, ನಾಳೆ ನಾನು ಬ್ರೇಕ್ ತೊಗೊಳ್ತೀನಿ ಅಂತ ಮನುಷ್ಯನಿಗೆ ಯಾವತ್ತೂ ಕೂಡ ಇರೋದಿಲ್ಲ. ಪ್ರತಿದಿನ ಏನಾದರೂ ಒಂದು ಹೊಸದಾಗಿ ಕಲಿಯುವಂಥದ್ದು ಇದ್ದೇ ಇರುತ್ತೆ. ಆದರೆ ಅದನ್ನು ನಾವು ಎಷ್ಟರ ಮಟ್ಟಿಗೆ ಕಲಿತೀವಿ, ಎಷ್ಟರ ಮಟ್ಟಿಗೆ ನಾವು ಅದನ್ನು ಪಾಸಿಟಿವ್ ಆಗಿ ತೊಗೊಳ್ತೀವಿ ಅನ್ನೋದು ಕೂಡ ತುಂಬಾ ಮ್ಯಾಟರ್ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಬೆಳಗ್ಗೆನೇ ಎದ್ಬಿಟ್ಟು ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ನಾನಿವತ್ತು ಜೀರಾ ಹಾಗೆಯೇ ಅಜ್ವೈನ್ ಹಾಕಿರುವಂತಹ ನೀರನ್ನು ಇಲ್ಲಿ ಕುಡಿತಾ ಇದ್ದೀನಿ. ಇವತ್ತು ರಂಗೋಲಿ ಕೂಡ ತುಂಬಾ ಸಿಂಪಲ್ಲಾಗಿ ಹಾಕ್ಕೊಂಡಿದ್ದೆ. ರಂಗೋಲಿ ಡಿಸೈನ್ಸ್ ನನಗೆ ಅಷ್ಟಾಗಿ ಬರಲ್ಲ, ಇತ್ತೀಚೆಗೆ ಸ್ವಲ್ಪ ಕಲಿತಾ ಇದ್ದೀನಿ. ಹಾಗೆ ಬೆಳಗ್ಗೆ ಸ್ವಲ್ಪ ಫ್ರೀ ಟೈಮ್ ಇತ್ತು ಅಂತ ಅಂದ್ಬಿಟ್ಟು ಯೋಗ ಕೂಡ ಮುಗಿಸ್ಕೊಂಡೆ ಬೆಳಗ್ಗೆನೆ. ಮತ್ತು ಸಂಜೆ ಸಮ್ಟೈಮ್ ಮಾಡೋಕ್ಕಾಗಲ್ಲ, ಟಯರ್ಡ್ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಹಾಗೆಯೇ ಇವತ್ತಿನ ಒಂದು ರೆಸಿಪಿ ಹೇಳಿದೆ ಅಲ್ವಾ, ಪೆಸರಟ್ಟು ಅಥವಾ ಹೆಸರು ಕಾಳಿನ ದೋಸೆ. ಇದನ್ನು ಮಾಡೋದಕ್ಕೆ ನಾನು ಹೆಸರು ಕಾಳನ್ನ ಎರಡು ಕಪ್ ತೊಗೊಂಡಿದ್ದೀನಿ. ಎರಡು ಕಪ್ ಹೆಸರು ಕಾಳಿಗೆ ಒಂದು ಕಪ್ಪಷ್ಟು ಅಂದರೆ ಮುಕ್ಕಾಲು, ಒಂದು ಅಥವಾ ಮುಕ್ಕಾಲು ಕಪ್ಪಷ್ಟು ಅಕ್ಕಿನ ತಗೊಳ್ಳಿ. ಇದಿಷ್ಟನ್ನು ರಾತ್ರಿ ಇಡೀ ನೆನೆಸ ನೆನೆಸಿಟ್ಟಿದ್ದೆ ನೀರಲ್ಲಿ. ಅದಾಗಿದ ನಂತರ ಬೆಳಗ್ಗೆ ಎದ್ದು ರುಬ್ಬುವಾಗ ಅದಕ್ಕೆ ನಾನು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಹಾಗೆಯೇ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಆ್ಯಸ್ ಯೂಶುವಲ್ ದೋಸೆ ಕನ್ಸಿಸ್ಟೆನ್ಸಿ ಗೊತ್ತಲ್ವ ನಿಮಗೆ, ಅಷ್ಟು ಕನ್ಸಿಸ್ಟೆನ್ಸಿಗೆ ನೀವು ಇದನ್ನು ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ರುಬ್ಕೊಂಡಿದ ನಂತರ ಇದಕ್ಕೆ ನೀವು ಯಾವುದೇ ರೀತಿಯಾದಂತಹ ಸೋಡಾ ಪುಡಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ಹಾಗೆ ಉಪ್ಪನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಕನ್ಸಿಸ್ಟೆನ್ಸಿ ಹೇಗಿರುತ್ತೆ ಗೊತ್ತಲ್ವ ಹಿಟ್ಟು ನಿಮಗೆ, ಆ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಕೂಡ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಯಾರಿಗೆಲ್ಲ ಶುಗರ್ ಇರುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇರುತ್ತೆ, ಹಾಗೆ ಯಾರೆಲ್ಲ ಡಯಟ್ ಮಾಡ್ತಾ ಇರ್ತಾರೆ, ಖಂಡಿತ ವಿತೌಟ್ ಮಿಸ್ ಅವ್ರು ಇದನ್ನು ಟ್ರೈ ಮಾಡೇ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಮಾಡಿಲ್ಲ ಅಂದರೆ ಖಂಡಿತ ನೀವು ಕೂಡ ಟ್ರೈ ಮಾಡಬಹುದು. ತುಂಬಾ ಸಿಂಪಲ್ಲಾಗಿರುತ್ತೆ ಬ್ರೇಕ್ಫಾಸ್ಟಿಗೆ. ಲಂಚಿಗೆ ಯೂಶಲಿ ದೋಸೆನ ನಾನು ಅಷ್ಟಾಗಿ ಪ್ರಿಫರ್ ಮಾಡಲ್ಲ. ದೋಸೆ ಏನಿದ್ರು ಬಿಸಿ ಬಿಸಿಯಾಗಿ ತಿನ್ಲಿಕ್ಕೆ ಅಷ್ಟೇ ಚಂದ ಅಲ್ವಾ, ಇಲ್ಲ ಅಂತಂದರೆ ಅದೆಲ್ಲ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಹಾಗೆ ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಲಂಚಲ್ಲಿ ನಾನು ಅಷ್ಟೇನು ಪ್ರಿಫರ್ ಮಾಡಲ್ಲ.
ನಂತರ ಇಲ್ಲಿ ಬ್ಯಾಟರ್ ಎಲ್ಲ ರೆಡಿಯಾಗಿ ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಟಿದ್ದೆ. ಅದರ ಮಧ್ಯದಲ್ಲಿ ನಾನು ಕಾಯಿ ಚಟ್ನಿ ಕೂಡ ಮಾಡಿಕೊಂಡೆ. ನೋಡ್ತಿದ್ದೀರಲ್ವ, ದೋಸೆ ಆರಾಮಾಗಿ ಹಂಚಿಂದ ಹೇಳುತ್ತೆ, ಹಂಚು ಅಂಟ್ಕೊಂಡ್ಬಿಡುತ್ತೇನೋ ಅದು ದೋಸೆ ಹೇಳಲ್ವೇನೋ ಅನ್ನೋ ಥರ ಪ್ರಾಬ್ಲಮ್ ಏನಿಲ್ಲ. ನನಗೆ ಬೆಳಗ್ಗೆ ಟೈಮ್ ಅಷ್ಟಾಗಿ ಟೈಮ್ ಸಿಗೋದಿಲ್ಲ, ಹಾಗಾಗಿ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ದೋಸೆ ಏನಾದ್ರು ಮಾಡುವಾಗ ನಾನ್ ಸ್ಟಿಕ್ ತವನೇ ಯೂಸ್ ಮಾಡ್ತೀನಿ. ಇದಿಷ್ಟು ಇವತ್ತಿನ ನನ್ನ ಲಂಚ್ ಹಾಗೆಯೇ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ಆಗಿತ್ತು. I hope ಇವತ್ತಿನ ನನ್ನ ಈ ಒಂದು ವ್ಲಾಗಲ್ಲಿ ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ಸ್ವಲ್ಪ ಆದರೂ ವಿಷಯ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನಿಮಗೂ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಮಿಸ್ ಮಾಡದೆ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಸೊ ಸುಮಾರು ಜನಕ್ಕೆ ಏನಾದ್ರು ಡೌಟ್ಸ್ ಇದ್ದರೆ ಅಥವಾ ಏನಾದರೂ ಒಂದು ವಿಚಾರಗಳ ಬಗ್ಗೆ ಶೇರ್ ಮಾಡಬೇಕಂತ ಇದ್ದರೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಅಲ್ಲೂ ಕೂಡ ಬಂದು ನೀವು ಮಿನಿ ವ್ಲಾಗ್ಸ್ನ ನೋಡಬಹುದು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕೂಡ ನಿಮಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನನಗೆ ಪರ್ಸ್ನಲಾಗಿ ಡಿ ಎಮ್ನ ಕೂಡ ಮಾಡಿ ಶೇರ್ ಮಾಡ್ಬೋದು. ಇಷ್ಟ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you so much for watching. Take care, bye bye. So ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ಇದಾಗಿತ್ತು. ನಿಮ್ಮ ಬ್ರೇಕ್ಫಾಸ್ಟ್ ಹೇಗಿತ್ತು, ನಿಮ್ಮ ಡೇ ಹೇಗಿತ್ತು? ಏ ಆದಷ್ಟು ಪಾಸಿಟಿವ್ ಆಗಿ ನಿಮ್ಮ ಡೇಯನ್ನು ಸ್ಪೆಂಡ್ ಮಾಡೋಕ್ಕೆ ನೋಡಿ. ಯಾಕಂದರೆ ಟೈಮ್ is very precious ಅಲ್ವಾ. ಅದನ್ನ ವೇಸ್ಟ್ ಮಾಡಿ ಆಮೇಲೆ ಆ ನಮಗೆ ಟೈಮ್ ಸಿಗ್ತಾಯಿಲ್ಲ, ಆ ಕೆಲಸ ಪೆಂಡಿಂಗ್ ಇದೆ, ಈ ಕೆಲಸ ಪೆಂಡಿಂಗ್ ಇದೆ ಅಂತ ಹೇಳಿ ಸಫರ್ ಆಗೋದಕ್ಕಿಂತ ಸಿಗೋ ಟೈಮಲ್ಲಿ ನಿಮ್ಮ ಪ್ಯಾಷನ್ ಏನಿದೆ, ನಿಮಗೆ ಏನು ಇಷ್ಟ, ಅದಕ್ಕೆ ಆದಷ್ಟು ಟೈಮ್ ಕೊಟ್ಟು ನಿಮ್ಮ ದಿನನ ಕಳೀಲಿಕ್ಕೆ ಟ್ರೈ ಮಾಡಿ, ಓಕೆನಾ? ಸೊ ನಂದು ಕೂಡ ಲಂಚ್ ಬ್ಯಾಗ್ ಪ್ಯಾಕ್ ಆಯಿತು. ನಾನು ಕೂಡ ಡ್ಯೂಟಿಗೆ ಹೊರಟು ಇವತ್ತಿನ ನನ್ನ ಮಾರ್ನಿಂಗ್ ರೂಟೀನನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.